ನಾನೊಬ್ಬ ಹೆಣ್ಣು ಜೀವ. ಕಣ್ಣಿದ್ದು ಕುರುಡರಾಗದಿರಿ ಅಣ್ಣ, ನಾನೊಬ್ಬ ಹೆಣ್ಣು ಜೀವ. ನನಗೂ ಆಸೆಗಳಿವೆ, ಆಕಾಂಕ್ಷೆಗಳಿವೆ, ನಿಮ್ಮೊಡನೆ ಬೆರೆಯುವ ಬಯಕೆಗಳಿವೆ. ಹಕ್ಕಿಯೊಡನೆ ಹಾರಾಡುವ, ಚುಕ್ಕಿಯೊಡನೆ ಮಿನುಗುವ, ಕೋಗಿಲೆಯೊಡನೆ ಗುನುಗುವ ಮಹದಾಸೆಯಿದೆ. ದರಿದ್ರವೆಂದು ದೂರ ತಳ್ಳಬೇಡಿ, ನಾನೊಬ್ಬ ಹೆಣ್ಣು ಜೀವ. ನನಗೆ ಸಂಸಾರದ ಕಣ್ಣು ಎನ್ನುವಿರಿ, ಒಮ್ಮೆ ಕಣ್ಣಿಲ್ಲದೆ ಜೀವನ ಊಹಿಸಿ ನೋಡಿರಿ. ನನ್ನ ಒಲವಿನ ಬದುಕನ್ನು ಒಂದು ಬಾರಿ ಒಳಗಣ್ಣಿನಿಂದ ನೋಡಿರಿ. ಮರೆಯದಿರಿ, ಈ ಬದುಕಿನ ಬಹುದೊಡ್ಡ ಆಸ್ತಿ ನಾನು. ನೋವು ಏನೇ ನೀಡಿದರೂ ನಿಮಗೆ ನಲಿವೇ ಕೊಡುವೆ. ಭೂಮಿಯಷ್ಟೇ ಶಕ್ತಿ ನನಗಿದೆ, ಮೀನಿನಷ್ಟೇ ಯುಕ್ತಿ ನನಗಿದೆ. ನಿಮ್ಮ ಸಂಸಾರದ ಬಂಡಿಯ ನೊಗಕ್ಕೆ ಎತ್ತಾಗಿ ಹೆಗಲು ಕೊಡುವೆ. ನಿಮ್ಮ ಬದುಕೆಂಬ ಬಾಳ ನೌಕೆಗೆ ಅಂಬಿಗ ನಾನಾಗಿ ಸುರಕ್ಷಿತ ದಡವನ್ನು ಮುಟ್ಟಿಸುವೆ. ನಾನೊಬ್ಬ ಹೆಣ್ಣು ಜೀವ.